ಬಿಜೆಪಿಯವರಿಗೆ ಮೋದಿ ಫೋಟೋ ಟ್ರಂಪ್ ಕಾರ್ಡ್, ಪ್ರಮೋದ್ ಮುತಾಲಿಕ್ ಹೇಳಿಕೆ.
ರಾಷ್ಟ್ರದ ಹಿತಕ್ಕೋಸ್ಕರ ಹಿಂದೂ ಸಂಘಟನೆಗಳು ಬಹಳ ಬಲ ತುಂಬಬೇಕು, ಬಲಗೊಳ್ಳಬೇಕು. ಎಷ್ಟು ಬೆಳಿತಾವ ಅಷ್ಟು ರಾಷ್ಟ್ರಕ್ಕೆ, ದೇಶಕ್ಕೆ, ಧರ್ಮಕ್ಕೆ ಸುರಕ್ಷತೆ ಇದೆ. ಮೋದಿ 100% ದೇಶದ ಹಿತಕ್ಕೋಸ್ಕರನೇ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ನಾವು ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷಗಳಲ್ಲಿ, ಭವಿಷ್ಯದಲ್ಲಿ ಮೋದಿಯವರೇ ಬೇಕು, ಮೋದಿ ಅಂತವರೇ ಬೇಕು.
ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ಇರುವ ಪ್ರಾಮಾಣಿಕತೆ, ದೇಶಭಕ್ತಿ, ರಾಜಕೀಯ ದೂರದೃಷ್ಟಿ ರಾಜ್ಯ ಬಿಜೆಪಿ ನಾಯಕರಲ್ಲಿ 10% ಇಲ್ಲವೆಂದು ಶ್ರೀರಾಮಸೇನೆ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಹೇಳಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಾತನಾಡಿದ ಅವರು, ಮೋದಿ ಫೋಟೋ ಬಿಜೆಪಿ ಮುಖಂಡರಿಗೆ ಟ್ರಂಪ್ ಕಾರ್ಡ್ ಆಗಿದೆ. ಇವರಿಗೆ ಸ್ವಂತ ವರ್ಚಸ್ಸು, ವ್ಯಕ್ತಿತ್ವ ಇಲ್ಲ. ರಾಜಕೀಯ ಎಂಬುದು ಒಂದು ಅಸ್ತ್ರವಿದ್ದಂತೆ. ಇದಿಲ್ಲದೆ ಸಮಾಜದಲ್ಲಿ ಏನೂ ಸಾಧಿಸಲು ಸಾಧ್ಯವಿಲ್ಲ. ನಾನು ರಾಜಕೀಯ ಪ್ರವೇಶಿಸಿ ವಿಫಲವಾಗಿದ್ದೇನೆ. ಆದ್ದರಿಂದ ನಾನು ರಾಜಕಾರಣಕ್ಕೆ ಬರುವುದಿಲ್ಲ. ರಾಜಕಾರಣದಲ್ಲಿ ಭ್ರಷ್ಟರು, ನಯವಂಚಕರು, ಜಾತಿವಾದಿಗಳಿಗೆ ಹೆಚ್ಚು ಬೆಲೆ ಇದೆ. ದೇಶ ಹಾಗೂ ಹಿಂದೂ ಧರ್ಮದ ರಕ್ಷಣೆಗೆ ಬದುಕನ್ನು ಅರ್ಪಿಸಿಕೊಂಡವರಿಗೆ ಮತದಾರರು ಬೆಂಬಲಿಸುವುದಿಲ್ಲ ಎಂದು ಕಳವಳ ವ್ಯಕ್ತಪಡಿಸಿದರು. ದೇಶದ ರಕ್ಷಣೆ ಹಾಗೂ ಹಿಂದೂ ಧರ್ಮದ ಉಳಿವಿಗಾಗಿ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಮಂತ್ರಿಯಾಗಬೇಕು. ಅದಕ್ಕಾಗಿ ಈಗಾಗಲೇ ಸೇನೆಯಿಂದ ಅಭಿಯಾನ ಆರಂಭಿಸಿದ್ದು, ಪ್ರತಿ ಲೋಕಸಭಾ ಕ್ಷೇತ್ರದಲ್ಲಿ ಸಂಚರಿಸಲಿದೆ. ಮೂರನೇ ಬಾರಿ ದೇಶದ ಚುಕ್ಕಾಣಿಯನ್ನು ಮೋದಿ ಹಿಡಿಯುವುದರಲ್ಲಿ ಎರಡು ಮಾತಿಲ್ಲ. ದೇಶದ ಕಾನೂನು ಎಲ್ಲರಿಗೂ ಒಂದೇ. ಇದನ್ನು ಒಪ್ಪಿಕೊಂಡು ಗೌರವಿಸಿ ಮುಸ್ಲಿಮರು, ಕ್ರೈಸ್ತರು ಎಲ್ಲರೊಂದಿಗೆ ಸಹಬಾಳ್ವೆ ನಡೆಸಬೇಕು ಎಂದರು. ಪ್ರಮುಖರಾದ ಡಾಕ್ಟರ್ ರಾಕೇಶ್, ವಿಕಾಸ್ ಬಸಾಪುರ, ಗುರು ಕೋನಾಪುರ, ಬಸವರಾಜ್, ರವಿಕುಮಾರ್, ಚಂದ್ರು, ವಿಕ್ರಮ್, ಪ್ರಕಾಶ್, ಪ್ರವೀಣ್ ಹರಾಳು ಇತರರು ಇದ್ದರು.
ದುರ್ಗಾ ಪೂಜೆ ಇಲ್ಲ, ಮನೆ ಪೂಜೆ ಇಲ್ಲ, ದೇವಸ್ಥಾನ ಪೂಜೆ ಇಲ್ಲ, ಒಂದು ಮೆರವಣಿಗೆ ಇಲ್ಲ. ಹಿಂದೂ ಹೆಣ್ಣು ಮಕ್ಕಳು ಹೊರಗಡೆ ಓಡಾಡೋ ಸ್ಥಿತಿಯಲ್ಲಿ ಇಲ್ಲ 9 ಜಿಲ್ಲೆಗಳಲ್ಲಿ. ಸೊ ಇದೆಲ್ಲದಕ್ಕೂ ಉತ್ತರ ಒಂದು, ಹಿಂದೂ ಸಂಘಟನೆಗಳು ಬಲ ತುಂಬಬೇಕು, ಹಿಂದೂ ಸಂಘಟನೆಗಳು ಬೆಳಿಬೇಕು, ಅದು ಯಾವುದೇ ಇರಲಿ.
ಮೋದಿಯವರ ಬಲ ತುಂಬಿ ನಾವು ಮೋದಿ ಗೆಲ್ಲಿಸಿ ಭಾರತ ಉಳಿಸಿ ಅಂತನ್ನುವಂಥ ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಜಾಗೃತಿ ಮೂಡಿಸ್ತಾ ಇದ್ದೀವಿ. ನಿಮ್ಮ ಗ್ಯಾರಂಟಿ, ನಿಮ್ದು ಪುಕ್ಕಟೆ ಓಡಾಡೋದು ಎಲ್ಲವೂ ಉಳಿಬೇಕು ಅಂತಂದ್ರೆ ಮೋದಿ ಗೆಲ್ಬೇಕು. ಮೋದಿ ಗೆಲ್ಲದೆ ಇದ್ರೆ ನೀವು ಓಡಾಡಕ್ ಆಗುದಿಲ್ಲ. ಸೊ ರಾಷ್ಟ್ರ ಉಳಿದ್ರೇನೆ ತಾನೇ ನಮ್ದು ಎಲ್ಲವನ್ನು ನಾವು ಸಾಧಿಸ್ಬೋದು. ರಾಷ್ಟ್ರನೇ ಇಲ್ಲ ಅಂತಂದ್ರೆ ಪಾಕಿಸ್ತಾನ ತರ ಆಗುತ್ತೆ. ಇವತ್ತೇನಿದೆ ಪಾಕಿಸ್ತಾನದ ಸ್ಥಿತಿ ಏನಿದೆ?